Fish ತಿಂದಿರೋ ವಿಷಯ ಅಮ್ಮಂಗೆ ಗೊತ್ತಿಲ್ಲ. ಇವತ್ತು ಸೋಮವಾರ, ಗೊತ್ತಾದರೆ ಫುಲ್ ಬೈಗ್ಲ. ನಾನು ಆ್ಯಪಲ್ ತಂದಿದ್ದು ಒಳಗಡೆ ಫುಲ್ ಎಲ್ಲ ಈ ಥರ ಆಗ್ಬಿಟ್ಟೈತೆ. ಬೆಳಗಿನ ತಿಂಡಿ ಬಂದು ಚಪಾತಿ ಮತ್ತು ಬೇಳೆ ದಾಲ್. ಯಾ ಮತ್ತು ಇದು ಒರ್ಲಿನಾ? ಈಗ ಪೀನಟ್ ಬಟರು ರೆಡಿ ಆಗೈತೆ. ನಾಲ್ಕೂವರೆಗೆ ಹೋಗೋದ ಅಂತ ಹೇಳೋನೆ ನಮ್ಮ ಹುಡುಗ. ಆದರೆ ಇವಾಗ ಇನ್ನೂ ಒಂದು ಕೆಲಸ ಬಾಕಿ ಐತೆ. ಅದೇನೆಂದರೆ ಇದೆ ಒಂದು ಗ್ಲಾಸ್ ವಾಟರು, ಒಂದು ಸ್ಪೂನ್ ಹನಿ, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಶುಂಠಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡ್ಕೊಂಡು ಹೋಗಿ ಜಿಮ್ಗೆ ಹೋಗೋದ. ನೀನು ಲೂಜು, ಅದು ಲೂಜು. ಹಲೋ ಗಾಯ್ಸ್, ಎಲ್ಲರಿಗೂ good morning. Welcome back to my another vlog. Guys, ಇವತ್ತಿಗೆ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ಡೇ ಫೈ. ಎದ್ಬಿಟ್ಟು ಆಚೆ ಬಂದರೆ ನೋಡಿ, ನಮ್ಮ ಮಮ್ಮಿ ಆಗಲೇ ನೀರನ್ನ ರೆಡಿ ಮಾಡಿ ಇಟ್ಟವ್ರೆ ನಾನು ಕುಡಿಯೋಕ್ಕೆ. ಡೈಲಿ ಬೆಳಿಗ್ಗೆ ಹೊತ್ತು ಒಂದು ಲೀಟರ್ ನೀರು ಕುಡಿದ್ರೆ ತುಂಬ ಒಳ್ಳೆಯದಂತೆ. ಸೊ ಅದಕ್ಕೆ ನಮ್ಮ ಮಮ್ಮಿ ಯಾವಾಗಲೂ ರೆಡಿ ಮಾಡಿ ಇಟ್ಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೀಟರ್ ನೀರು ಕುಡ್ಕೊಂಡು ಡೇನ ಸ್ಟಾರ್ಟ್ ಮಾಡೋದು.
ಇದೆಲ್ಲ ಚೆನ್ನಾಗಿಲ್ಲ ಕಣೋ.
ನೋಡಿ, ನಮ್ಮಮ್ಮ ಫ್ರೂಟ್ ಸಲಾಡ್, ವೆಜಿಟೇಬಲ್ ಸಲಾಡ್ ಮಾಡ್ತವ್ರೆ. ನಾನು ಆ್ಯಪಲ್ ತಂದಿದ್ದು ಒಳಗಡೆ ಫುಲ್ ಎಲ್ಲ ಈ ಥರ ಆಗ್ಬಿಟ್ಟೈತೆ. ಎಲ್ಲ ವೇಸ್ಟು. ಕೆ ಜಿ ನೂರೈವತ್ತು ರೂಪಾಯಿ ಬೇರೆ. ಫುಲ್ ಎಲ್ಲ ವೇಸ್ಟ್ ಆಗ್ಬಿಟ್ಟೈತೆ.
ಎರಡು ಸೇಬು ಹೋಯ್ತು.
ಎರಡು ಸೇಬು, ನಿನ್ನೆ ಒಂದು ಇವತ್ತೊಂದು, ಅಲ್ಲೇ ಹೊಟ್ಟೋಯ್ತು ಕಾಲು ಕೆ ಜಿ. ನೋಡಿ, ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ತವ್ರೆ. ಇದು ಮಧ್ಯಾಹ್ನಕ್ಕೆ ಈಗಲೇ ರೆಡಿ ಮಾಡ್ತವ್ರೆ. ಸುಮ್ಮನೆ ಯಾರು ಇನ್ನೊಂದು ಸಲ ಅಂತ.
ಎಲ್ಲ ಗಲೀಜಾಯ್ತು.
ಎಲ್ಲ ಗಲೀಜೈತಿ, ಇನ್ನೊಂದು ಸಲ ಕ್ಲೀನ್ ಮಾಡಬೇಕು ಅಂತ. ಒಟ್ಟಿಗೆ ತಿಂಡಿ ಮಾಡ್ತಾರಲ್ಲ, ಒಟ್ಟಿಗೆ ಕ್ಲೀನ್ ಮಾಡ್ಬಿಡೋದ ಅಂತ.
ಇಲ್ಲ.
ಇದಕ್ಕೆ ಗೆಣಸು ಗೆಣಸು ಬೇಯಿಸ್ಬಿಟ್ಟು
ಬೇಯಿಸಿಟ್ಟಿನಿ ಕಣೋ.
ಎಲ್ಲ
ಕುಕ್ಕರಲ್ಲಿ.
ಕುಕ್ಕರಲ್ಲಿ. ಇದರಲ್ಲಿ ಗೆಣಸು, ಸ್ವೀಟ್ ಪೊಟ್ಯಾಟೊ ಐತೆ, ಗೆಣಸು ನೋಡಿ ಸುಡ್ತೈತೆ ಬಿಸಿ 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 ಮಾ.
ಹಾಕ್ಬಿಡ್ತೀನಿ ಅದನ್ನೇ. ಎತ್ಕವ, ನಂಗೆ ಗೊತ್ತು ಮಾಡ್ತೀನಿ.
ಇದೆಲ್ಲ ಬಟ್ಟೆ ಕೊಡು.
ಕುಡು ಬಿಡು, ಎತ್ಕೋತೀನಿ.
ಕೈಲೇ ಸುಡ್ತೈತೆ ಅಂದರೆ ಬಟ್ಟೆ ಕಿತ್ಕೊ.
ಬಿಡ, ನಾನು ಎತ್ಕೋತೀನಿ. ನೋಡಿ, ಇದು ಹೋಯ್ತದೆ.
ಇದು ಕೊಳ್ತೋಯ್ತಾ?
ನೋಡ್ ತರ್ಬೇಕು ತಾನೇ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹೋದಾರ ತಂದ್ರೆ ಹೆಂಗಿದಾಳು ವಾರ ತನಕ.
ಒಂದು ವಾರ ಚೆನ್ನಾಗಿತ್ತು. ಏನು ಫ್ರಿಜ್ಜಲ್ಲಿ ಮಡಗಿರೋದು ಅದೇನಾಗಲ್ವೋ.
ಅವೇನು ಹಾಕಿಲ್ಲ.
ಸ್ವೀಟ್ ಪೊಟ್ಯಾಟೊನೂ ರೆಡಿ. ಇವಾಗ ಇದನ್ನು ಕಟ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಧ್ಯಾಹ್ನ ಲಂಚ್ಗೆ ಇದು.
ಇವತ್ತಿಂದ ರನ್ನಿಂಗ್ ಹೋಗೋದ ಅಂದ್ಕೊಂಡಿದ್ದೆ. ನಮ್ಮ ಫ್ರೆಂಡ್ನ ಸೈಕಲ್ ಕೇಳಿದ್ದೀನಿ, ಸೈಕಲ್ ಕೊಡ್ತೀನಿ ಅಂತ ಹೇಳೋನೆ. ಸೊ ಅವನೇನಾದ್ರು ಕೊಟ್ಟರೆ ನಾಳೆಯಿಂದ ಸೈಕ್ಲಿಂಗ್ ಹೋಗಬೇಕು. ಇವತ್ತೊಂದು ಸ್ವಲ್ಪ ಚಳಿ ಕಡಿಮೆ ಆಗೈತೆ ಅಲ್ಲಮ್ಮ? ಇವತ್ತೊಂದು ಸ್ವಲ್ಪ ಚಳಿ ಕಡಿಮೆ ಆಗೈತೆ.
ಫ್ಯಾನ್ ಹಾಕಲ್ಲ ಮಗ.
ಫ್ಯಾನ್ ಹಾಕೊಂಡೋಳ?
ಹಾ, ಬೆಳಗ್ಗೆ ಹಾಕಿದ್ದು.
ನಾನು ಹಾಕಿದ್ದ ಅವಳೆಲ್ಲ ನೈಟು ನಮ್ಮ ರೂಮಲ್ಲಿ, ನಿನ್ನ ರೂಮಲ್ಲೆಲ್ಲ ನನ್ನ ರೂಮಲ್ಲಿ.
ಎಲ್ಲ ಅಲ್ಲಿ ನಮ್ಮ ರೂಮಲ್ಲಿ. ನಮ್ಮ ರೂಮಲ್ಲಿ ಹಾಕಿಲ್ಲ, ಹಾಕೊಂಡು
ಇವತ್ತು ಸ್ವಲ್ಪ ಚಳಿ ಕಡಿಮೆ ಆಗೈತೆ. ನಿನ್ನೆ ಅಂತೂ ಹೆವಿ ಚಳಿ ಇತ್ತು, ಇವತ್ತು ಚಳಿ ಇಲ್ಲ.
ಇವತ್ತಿಲ್ಲ.
ಸೊ ಅದಕ್ಕೆ ನಾಳೆಯಿಂದ ಸೈಕ್ಲಿಂಗ್ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ಅವನೇ ಸೈಕಲ್ ಕೊಟ್ಟರೆ ಸೈಕ್ಲಿಂಗು, ಇಲ್ಲ ಅಂದರೆ ಜಾಕಿಂಗ್ ಹೋಗೋದಾ ಅಂತ, ರನ್ನಿಂಗ್ ಹೋಗೋದಾ ಅಂತ ಡಿಸೈಡ್ ಮಾಡಿದ್ದೀನಿ. ಬೆಳಗಿನ ತಿಂಡಿ ಬಂದು ಚಪಾತಿ ಮತ್ತು ಬೇಳೆ ದಾಲ್. Full diet diet diet. ಈಗ ತಿಂಡಿ ಎಲ್ಲ ಮಾಡಾಯಿತು. ಈಗ ಫ್ರೂಟ್ ಸಲಾಡ್ನ ತಗೊಂಡೋಗೋ ಸಮಯ. ನಮ್ಮ ಮಮ್ಮಿ ಎಲ್ಲ ಪ್ಯಾಕ್ ಮಾಡಿ ಮಡಗೈತೆ. ವೆಜಿಟೇಬಲ್ ಸಲಾಡು, ಫ್ರೂಟ್ ಸಲಾಡ್ ಎರಡು ಮಿಕ್ಸಲ್ಲಿ. ಈಗ ಇದನ್ನು ತಗೊಂಡೋಗ್ಬೇಕು ಅಂಗಡಿಗೆ. ಅಂಗಡಿಯಿಂದ ಇವಾಗ ಮನೆಗೆ ಬಂದೆ. ಮನೇಲಿ ಯಾರೂ ಇಲ್ಲ. ಸೊ ಇವಾಗ ನಾನೇ ಪೀನಟ್ ಬಟರ್ ಬ್ರೌನ್ ಬ್ರೆಡ್ನ ತಿನ್ನಬೇಕು ಹಾಕ್ಕೊಂಡು. ಮನೇಲಿದ್ದೆ ಅವರಾದ್ರೂ ಹಾಕೊಡ್ತಾಯಿದ್ರು. ಈಗ ನಂದೇ ಕೆಲಸ. ಇವಾಗ ಎರಡು ಸ್ಪೂನ್ ಪೀನಟ್ ಬಟರ್ನ ಹಾಕೊಳ್ಳೋದು. ಈಗ ಪೀನಟ್ ಬಟರು ರೆಡಿಯಾಗೈತೆ. ಈಗ ತಿನ್ನುವ ಸಮಯ. ನಾನು ಫಸ್ಟ್ ಯೂಸ್ ಮಾಡ್ತಿದ್ದೆ ಪೀನಟ್ ಬಟರು ಮೈ ಫಿಟ್ನೆಸ್ದು ಕ್ರಂಚಿ ಫ್ಲೇವರು. ಅದು ಖಾಲಿ ಆಗ್ಬಿಟ್ಟೈತೆ. ಬುಕ್ ಮಾಡಿದ್ದೀನಿ, ಅದು ಬರೋವರೆಗೂ ಎಮರ್ಜೆನ್ಸಿಗೆ ಬೇಕು ಅಂತ ಅಂಗಡೀಲಿ ಕಿಸಾನ್ ಒಂದೇ ಸಿಕ್ಕಿದ್ದು ಇಲ್ಲಿ, ಅದಕ್ಕೆ ಅದನ್ನೇ ತೊಗೊಬಂದು ಯೂಸ್ ಮಾಡ್ತಿದ್ದೀನಿ ಗೈಸ್. ಬ್ರೌನ್ ಬ್ರೆಡ್ಡು ಪೀನಟ್ ಬಟರ್ನ ತಿಂದು ಖಾಲಿ ಮಾಡಾಯಿತು. ಈಗ ಫ್ರೆಶ್ ಆಗಬೇಕು ಫಸ್ಟ್. ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಜಿಮ್ಗೆ ಹೋಗಬೇಕು. ನಾಲ್ಕೂವರೆಗೆ ಹೋಗೋದ ಅಂತ ಹೇಳೋನೆ ನಮ್ಮ ಹುಡುಗ. ಆಗಲೇ ಟೈಮ್ ಮೂರೈವತ್ತು ಆಗ್ಬಿಟ್ಟೈತೆ. ಸೊ ಇವಾಗ ಫ್ರೆಶ್ ಆಗಿಬಿಟ್ಟು ಬರ್ತೀನಿ. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಅದೇ ಇವಾಗ ಇನ್ನೂ ಒಂದು ಕೆಲಸ ಬಾಕಿ ಐತೆ. ಅದೇನೆಂದರೆ ಇದೆ ಇಷ್ಟುದ್ದ ಬೆಳೆದ್ಬಿಟ್ಟೈತೆ ಗೈಸ್ ಉಗುರು. ಕಟ್ ಮಾಡೋಕ್ಕೆ ಟೈಮಿಲ್ಲ. ಸೊ ಈಗ ಜಿಮ್ಗೆ ಹೋಗೋಕ್ಕೂ ಮುಂಚೆ ಫಸ್ಟ್ ಇದನ್ನ ಕಟ್ ಮಾಡಿಬಿಡೋದು. ಉಗುರು ಕಟ್ ಮಾಡೋದು ಎಲ್ಲ ಐತೆ. ಇವಾಗ ಫಸ್ಟು ಉಗುರನ್ನೆಲ್ಲ ಕಟ್ ಮಾಡಿಬಿಡೋದು. ಈ ಕೈಲೂ ಅಷ್ಟುದ್ದನೇ ಐತೆ, ಈ ಕೈಲೂ ಅಷ್ಟುದ್ದನೇ ಐತೆ. ಕಟ್ ಮಾಡೋಕ್ಕೆ ಟೈಮೇ ಇಲ್ಲ. ಸೊ ಈಗ ಈಗ ಉಗುರೆಲ್ಲ ಕಟ್ ಮಾಡಿಕೊಂಡು ಬರ್ತೀನಿ ರೀ. ನೋಡಿ ಹೆಂಗಿತ್ತು, ಹೆಂಗಾಯಿತು ಕೈ. ಉಗುರೆಲ್ಲ ಕಟ್ ಮಾಡಾಯಿತು. ಈಗ ಜಿಮ್ಗೆ ಹೋಗೋಕ್ಕೂ ಮುಂಚೆ ಒಂದು ವಿಡಿಯೋದಲ್ಲಿ ನೋಡಿದೆ, ಇದನ್ನ ಕುಡ್ಕೊಂಡು ಹೋಗೋದ ಜಿಮ್ಗೆ ಹೋಗೋಕ್ಕೂ ಮುಂಚೆ ಪ್ರೀ ವರ್ಕೌಟ್ಗೆ.
ಒಂದು ಗ್ಲಾಸ್ ವಾಟರು, ಒಂದು ಸ್ಪೂನ್ ಹನಿ, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಶುಂಠಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡ್ಕೊಂಡು ಹೋಗಿ ಜಿಮ್ಗೆ ಹೋಗೋದು.
ಶುಂಠಿ, ಸ್ವಲ್ಪ ನಿಂಬೆ, ಸ್ವಲ್ಪ ನಿಂಬೆ, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ಪೂನ್ ಹನಿ.
ಈ ನೀಟಾಗಿ ಮಿಕ್ಸ್ ಮಾಡಾಯಿತು. ಈಗ ಕುಡಿಬೇಕು. ಫಸ್ಟ್ ಟೈಮ್ ಕುಡಿತಾಯಿದ್ದೀನಿ, ಟೇಸ್ಟ್ ಹೇಗೈತೆ ಅಂತ ಗೊತ್ತಿಲ್ಲ. ಹ್ಞೂ ಈಗ ನೀಟಾಗಿ ಮಿಕ್ಸ್ ಮಾಡಾಯಿತು, ಕುಡಿತಾಯಿದ್ದೀನಿ. ಹ್ಞೂ ಚೆನ್ನಾಗಿತ್ತು, ಪರವಾಗಿಲ್ಲ. ಈಗ ಜಿಮ್ಗೆ ಹೋಗೋಕ್ಕೆ ರೆಡಿ ಆಗಾಯಿತು ಗಾಯ್ಸ್. ಈಗ ಶೂ ಹಾಕೊಂಡು ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಈಗ ಜಿಮ್ಗೆ ಬಂದಾಯಿತು. ಈಗ ಫಸ್ಟು ಫ್ರೀ ಎಕ್ಸಸೈಸ್ ಮಾಡಿಬಿಟ್ಟು ನೆಕ್ಸ್ಟು ಚೆಸ್ಟ್ ಕುಡಿಬೇಕು ಇವತ್ತು. ಸೊ ಬನ್ನಿ, ಫ್ರೀ ಎಕ್ಸಸೈಸ್ ಮಾಡೋದು. ಗಾಯ್ಸ್, ಜಿಮ್ಮೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಾಯಿತು. ಸೊ ಈಗ ಮುಖ ತೊಳ್ಕೊಂಡು ಫ್ರೆಶ್ ಆಗಬೇಕು. ಮುಖ ತೊಳ್ಕೊಂಡು ಫ್ರೆಶ್ ಆಗಲ್ಲ. ಮಿಲ್ಕ್ ಬನಾನ ಮಿಲ್ಕ್ ಶೇಕ್ ಮಾಡಿಕೊಡು ಬೇಗ ಟಗರು ಕುಟ್ಟಿ.
ಏ
ಈಗ ನನ್ನ ತಂಗಿ ಬನಾನ ಮಿಲ್ಕ್ ಶೇಕ್ ಮಾಡ್ತಾಳೆ. ನಾನು ಅಷ್ಟರಲ್ಲಿ ಫ್ರೆಶ್ ಆಗ್ಬಿಟ್ಟು ಬರ್ತೀನಿ ಮುಖ ತೊಳ್ಕೊಂಡು. ಬನಾನಾ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಚೆಲ್ಲುಲ್ಲ ಕಣ ಮಮ್ಮಿ, ಈಗ ಹೋಗಿ ಮಮ್ಮಿ ಈಗ.
ಲೂಸ್ ಆಯ್ತು ಅದು, ನಾನೇನು ಮಾಡಲಿ? ನಿನ್ಗೆ ಆಡ್ಪಾರ್ಸ್ ಲೂಸ್ ಆಗೈತೆ.
ನೀನು ಲೂಜು, ಅದು ಲೂಜು, ನೀನು ಲೂಜು, ಅದು ಲೂಜು. ಐಸ್ ಬನಾನಾ ಮಿಲ್ಕ್ ಶೇಕ್ ಕುಡ್ಕೊಂಡು ಅಂಗಡಿಗೆ ಹೋಗ್ಬೇಕು, ಟೈಮ್ ಆಗ್ಬಿಟ್ಟೈತೆ ಗಾಯ್ಸ್. ಯಾಕೋ ಜಿಮ್ಮಿಂದ ಬಂದಮೇಲೆ ಯಾಕೋ ತುಂಬ ಹೊಟ್ಟೆ ಹಸಿತೈತೆ ಬನಾನಾ ಮಿಲ್ಕ್ ಶೇಕ್ ಕುಡಿದ್ರು. ಸೊ ಈಗ ನಮ್ಮ ಹುಡ್ಗನ ಫಿಶ್ ಅಂಗಡಿಗೆ ಹೋಗಿ ಫಿಶ್ ಯಾರು ತಿನ್ಕೊ ಬರೋದ.
ಎರಡಾಕಣ ಹ್ಮ್ ಮತ್ತೆ ಹೋಗಲ್ಲ ಅಂದ್ಬಿಟ್ಟು ರೀಲ್ಸ್ ಮಾಡ್ಬಿಟ್ಟು ನೀನು ಹೋಯ್ತಿದ್ಯಾ ಸರಿನಾ?
ದರ್ಶ ಆಯ್ ಮಾಡು ದರ್ಶ ಹಂಗೆ.
ದೇವರು
ಫಿಶ್ ಇದು ಕಬಾಬ್ ಹಾಕಿದ್ಯಾ? ಮತ್ತೆ ಇದು ಒರ್ಲಿನಾ?
ನಿನ್ ಪಾರ್ಸಲ್ ಇಲ್ಲ ಇಲ್ಲ ರಂಜಾ.
ನಿಂದಿದು ಖಾರ.
ಇನ್ಸ್ಟಾಗ್ರಾಮಲ್ಲಿ ಇದು ಮಾಡು.
ಕರೆಕ್ಟ್ ಅವತ್ತು ನಾನು ಇದ್ರಲ್ಲಿ ನೋಡಿದೆ.
ಸಾಗವಾನ್ ರೆಸಾರ್ಟ್ ಅಂತ ಬರ್ತದೆ ಇನ್ಸ್ಟಾಗ್ರಾಮಲ್ಲಿ, ಇದು ಮಾಡು.
ಯಾರವರು?
ಗಾಯ್ಸ್, ಈಗ ಫಿಶ್ ತಿನ್ಕೊಂಡು ಮನೆಗೆ ಬಂದಾಯಿತು. ಫಿಶ್ ತಿಂದಿರೋ ವಿಷಯ ಅಮ್ಮಂಗೆ ಗೊತ್ತಿಲ್ಲ. ಇವತ್ತು ಸೋಮವಾರ, ಗೊತ್ತಾದರೆ ಫುಲ್ ಬೈಗ್ಲ. ಸೊ ಈ ವಿಡಿಯೋ ನನ್ನ ತಂಗಿ ನೋಡ್ಬಿಟ್ಟು ಪಕ್ಕ ತೋರಿಸ್ತಾಳೆ. ಬೈಸ್ಕೊಳ್ಳೋದು ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸಿತೈತೆ, ಅದಕ್ಕೆ ತಿಂದ್ಬಿಟ್ಟೆ. ಸೊ ಈಗ ನೈಟ್ ಊಟ ಮನೆಗೆ ಬಂದೆ. ಈಗ ನೈಟ್ ಊಟ ಏನು ಅಂತ ಹೇಳಿದ್ರೆ ಟ್ಯಾನ್ ಟಡಾನ್, ಮುದ್ದೆ ಮುದ್ದೆ ಮತ್ತು ಬೇಳೆದಾಳು. ನೈಟ್ ಊಟ ಬಂದು ಮುದ್ದೆ ಮತ್ತು ಬೇಳೆದಾಳು ಗೈಸ್.
ನಾಳೆ ನೀನೇನ.
ಈಗ ಊಟ ಎಲ್ಲ ಈಗ ಊಟ ಎಲ್ಲ ಮಾಡಾಯಿತು. ಈಗ ಲಾಸ್ಟಲ್ಲಿ ಒಂದು ಲೋಟ ಮಜ್ಜಿಗೆ, ಒಂದು ಬಾಳೆಹಣ್ಣು ತಿನ್ಕೊಂಡು ಇವತ್ತಿನ ಡೇನ ಎಂಡ್ ಮಾಡವ. ಡೇ ಫೈವ್ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.